ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಶೇಷ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಪ್ರತಿದಿನ ಎಷ್ಟೊಂದು ಆಚರಣೆಗಳನ್ನು ಮಾಡುತ್ತೇವೆ ಅಲ್ವಾ? ತಿನ್ನುವ ಮೊದಲು ಕೈ ತೊಳೆಯುವುದು, ಶುಭ್ರವಾದ ಬಟ್ಟೆ ಧರಿಸುವುದು, ಮನೆಯನ್ನು ಚೊಕ್ಕಟವಾಗಿ ಇಟ್ಟುಕೊಳ್ಳುವುದು, ಇವೆಲ್ಲವೂ ಒಳ್ಳೆಯದೇ. ಆದರೆ ಎಂದಾದರೂ ಯೋಚಿಸಿದ್ದೀರಾ, ನಮ್ಮ ಹೊರಗಿನ ಶುಚಿತ್ವಕ್ಕಿಂತ ಹೆಚ್ಚಾಗಿ ನಮ್ಮ ಒಳಗಿನ ಶುಚಿತ್ವ ಅದೆಷ್ಟು ಮುಖ್ಯ ಅಂತ? ಇಂದು ನಾವು ಬೈಬಲ್ನ Matthaya 15ನೇ ಅಧ್ಯಾಯದ ಒಂದು ಅದ್ಭುತ ಪ್ರಸಂಗವನ್ನು ಚರ್ಚಿಸಲಿದ್ದೇವೆ. ಯೇಸು ಸ್ವಾಮಿ ತನ್ನ ಶಿಷ್ಯನಾದ ಪೇತ್ರನಿಗೆ ಹೇಳಿದ ಮಾತುಗಳು ಇಂದಿಗೂ ನಮಗೆ ಎಷ್ಟೊಂದು ಪ್ರಸ್ತುತವಾಗಿವೆ ಎಂಬುದನ್ನು ನಾವು ನೋಡೋಣ. ಬನ್ನಿ, ನಮ್ಮ ಅಂತರಂಗದ ಆಲೋಚನೆಗಳು ನಮ್ಮನ್ನು ಹೇಗೆ ರೂಪಿಸುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಈ ಸಂದರ್ಭವನ್ನು ಒಮ್ಮೆ ಕಲ್ಪಿಸಿಕೊಳ್ಳಿ. ಅಂದಿನ ಕಾಲದ ಧಾರ್ಮಿಕ ಮುಖಂಡರು ಹೊರಗಿನ ಆಚರಣೆಗಳಿಗೆ ಬಹಳ ಮಹತ್ವ ಕೊಡುತ್ತಿದ್ದರು. ಅವರು ಯೇಸುವಿನ ಶಿಷ್ಯರು ಕೈ ತೊಳೆಯದೆ ಊಟ ಮಾಡುವುದನ್ನು ನೋಡಿ ತಕರಾರು ಮಾಡುತ್ತಾರೆ. ಆಗ ಪೇತ್ರನು ಯೇಸುವಿನ ಬಳಿ ಬಂದು, ಸ್ವಾಮಿ, ಈ ಸಾಮ್ಯದ ಅರ್ಥವನ್ನು ನಮಗೆ ಹೇಳು ಎಂದು ಕೇಳುತ್ತಾನೆ. ಪೇತ್ರನ ಈ ಪ್ರಶ್ನೆ ನಮ್ಮೆಲ್ಲರ ಪ್ರಶ್ನೆಯೂ ಹೌದು. ನಮಗೆ ಸಾಮಾನ್ಯವಾಗಿ ಕಾಣುವುದು ಹೊರಗಿನ ಕ್ರಿಯೆಗಳು ಮಾತ್ರ. ಆದರೆ ಯೇಸು ಇಲ್ಲಿ ಒಂದು ದೊಡ್ಡ ಸತ್ಯವನ್ನು ಬಿಚ್ಚಿಡುತ್ತಾನೆ. ಯೇಸು ಪೇತ್ರನಿಗೆ ಹೇಳುವ ಮೊದಲ ಮಾತು, ನಿಮಗೂ ಇನ್ನೂ ತಿಳಿಯಲಿಲ್ಲವೋ? ಅಂದರೆ ನಾವು ಮೂಲ ಸತ್ಯವನ್ನು ಮರೆತು ಕೇವಲ ಆಚರಣೆಗಳಿಗೆ ಅಂಟಿಕೊಂಡಿದ್ದೇವೆ ಎಂಬುದು ಇದರ ಅರ್ಥ. ಯೇಸು ಬಹಳ ಸರಳವಾಗಿ ವಿವರಿಸುತ್ತಾರೆ. ವಚನ 17ರಲ್ಲಿ ಹೇಳುವಂತೆ, ಬಾಯೊಳಕ್ಕೆ ಹೋಗುವಂಥದ್ದು ಹೊಟ್ಟೆಯಲ್ಲಿ ಸೇರಿ ಬಹಿರ್ದೇಶಕ್ಕೆ ಹೋಗುತ್ತದೆ. ಇದರ ಅರ್ಥವೇನು? ನಾವು ತಿನ್ನುವ ಆಹಾರ ನಮ್ಮ ಶರೀರವನ್ನು ಪೋಷಿಸುತ್ತದೆ ಮತ್ತು ನೈಸರ್ಗಿಕವಾಗಿ ಹೊರಹೋಗುತ್ತದೆ. ಇದು ಕೇವಲ ಶಾರೀರಿಕ ಪ್ರಕ್ರಿಯೆ. ಆಹಾರವು ನಮ್ಮ ಆತ್ಮವನ್ನು ಅಥವಾ ನಮ್ಮ ಗುಣವನ್ನು ಕೆಡಿಸುವುದಿಲ್ಲ. ಆದರೆ ನಾವು ಹೆಚ್ಚಾಗಿ ಯಾವುದಕ್ಕೆ ಹೆದರುತ್ತೇವೆ? ಯಾವ ಆಹಾರ ತಿಂದರೆ ಧರ್ಮ ಭ್ರಷ್ಟವಾಗುತ್ತದೆ, ಯಾವುದನ್ನು ಮುಟ್ಟಬಾರದು, ಇವುಗಳ ಬಗ್ಗೆ ನಮ್ಮ ಚಿಂತೆ ಜಾಸ್ತಿ. ಆದರೆ ಯೇಸು ಇಲ್ಲಿ ನಮ್ಮ ಗಮನವನ್ನು ಹೊಟ್ಟೆಯಿಂದ ಮನಸ್ಸಿನ ಕಡೆಗೆ ತಿರುಗಿಸುತ್ತಿದ್ದಾರೆ. ಈಗ ಈ ವಿಡಿಯೋದ ಅತ್ಯಂತ ಮುಖ್ಯ ಭಾಗಕ್ಕೆ ಬರೋಣ. ಯೇಸು ಹೇಳುತ್ತಾರೆ, ಆದರೆ ಬಾಯೊಳಗಿಂದ ಹೊರಡುವಂಥವುಗಳು ಮನಸ್ಸಿನೊಳಗಿಂದ ಬರುತ್ತವೆ, ಇವೇ ಮನುಷ್ಯನನ್ನು ಹೊಲೆ ಮಾಡುವವು. ಹೌದು ಸ್ನೇಹಿತರೆ, ಕೆಟ್ಟ ಆಲೋಚನೆಗಳು ಕೊಲೆ, ಹದರ, ಸುಳ್ಳುಗಾರಿಕೆ, ಕಳ್ಳತನ, ಸುಳ್ಳು ಸಾಕ್ಷಿ ಮತ್ತು ಬೈಗಳು, ಇವೆಲ್ಲವೂ ಹುಟ್ಟುವುದು ಎಲ್ಲಿ? ನಮ್ಮ ಮನಸ್ಸಿನಲ್ಲಿ. ಒಬ್ಬ ವ್ಯಕ್ತಿ ಸುಳ್ಳು ಹೇಳುತ್ತಾನೆ ಎಂದರೆ ಅದು ಕೇವಲ ನಾಲಿಗೆಯ ತಪ್ಪಲ್ಲ, ಅದು ಮನಸ್ಸಿನಲ್ಲಿ ಮೊಳಕೆಯೊಡೆದ ಆಲೋಚನೆ. ಒಬ್ಬ ವ್ಯಕ್ತಿ ಕೋಪಗೊಂಡು ಬೈಯುತ್ತಾನೆ ಎಂದರೆ ಅದು ಅವನ ಒಳಗಿರುವ ಅಶಾಂತಿಯ ಪ್ರತಿಫಲ. ಯೇಸು ಇಲ್ಲಿ ಪಟ್ಟಿ ಮಾಡಿದ ಪ್ರತಿಯೊಂದು ಪಾಪವು ಮೊದಲು ಮನಸ್ಸಿನಲ್ಲಿ ಸಂಭವಿಸುತ್ತದೆ, ನಂತರವಷ್ಟೇ ಕ್ರಿಯೆಯಾಗಿ ಹೊರಬರುತ್ತದೆ. ಆದ್ದರಿಂದಲೇ ಮನಸ್ಸನ್ನು ಹೊಲೆ ಮಾಡುವ ಅಥವಾ ಅಶುದ್ಧ ಮಾಡುವ ಅಂಶಗಳು ಇವುಗಳೇ ಹೊರತು ನಾವು ತಿನ್ನುವ ಆಹಾರವಲ್ಲ. ಇಂದು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಇರುತ್ತೇವೆ, ನೂರಾರು ಜನರೊಂದಿಗೆ ವ್ಯವಹರಿಸುತ್ತೇವೆ. ನಾವು ಹೊರಗೆ ತುಂಬ ಒಳ್ಳೆಯವರಂತೆ ನಟಿಸಬಹುದು, ಆದರೆ ನಮ್ಮ ಒಳಗೆ ಯಾರೂ ಇಲ್ಲದಿದ್ದಾಗ ನಾವು ಏನು ಯೋಚಿಸುತ್ತೇವೆ? ನಮ್ಮ ಮನಸ್ಸಿನಲ್ಲಿ ಬೇರೆಯವರ ಬಗ್ಗೆ ದ್ವೇಷವಿದೆಯೇ? ಸುಳ್ಳು ಹೇಳುವ ಪ್ರವೃತ್ತಿ ಇದೆಯೇ? ಅಥವಾ ಕೆಟ್ಟ ಆಲೋಚನೆಗಳಿವೆಯೇ? ಯೇಸು ಹೇಳುವ ಸತ್ಯವೇನೆಂದರೆ, ಕೈ ತೊಳೆಕೊಳ್ಳದೆ ಊಟ ಮಾಡುವುದು ಮನುಷ್ಯನನ್ನು ಕೆಡಿಸುವುದಿಲ್ಲ. ಇಲ್ಲಿ ಕೈ ತೊಳೆಯಬೇಡಿ ಎಂದು ಯೇಸು ಹೇಳುತ್ತಿಲ್ಲ, ಬದಲಾಗಿ ಅಂತರಂಗದ ಶುದ್ಧತೆಗೆ ಮೊದಲ ಆದ್ಯತೆ ನೀಡಿ ಎಂದು ಹೇಳುತ್ತಿದ್ದಾರೆ. ನಾವು ನಮ್ಮ ಹೃದಯವನ್ನು ದೇವರಿಗೆ ಪ್ರಿಯವಾದ ಆಲೋಚನೆಗಳಿಂದ ತುಂಬಿಕೊಳ್ಳಬೇಕು. ಆಗ ಮಾತ್ರ ನಮ್ಮ ಮಾತು, ನಮ್ಮ ಕೃತಿಗಳು ಪವಿತ್ರವಾಗಿರುತ್ತವೆ. ಕೊನೆಯದಾಗಿ, ಈ ವಾರ ನಾವು ಒಂದು ಸಣ್ಣ ಪ್ರಯತ್ನ ಮಾಡೋಣ. ಯಾವುದೇ ಕಠಿಣ ಮಾತನ್ನು ಆಡುವ ಮೊದಲು ಅಥವಾ ಕೆಟ್ಟ ಆಲೋಚನೆ ಬಂದಾಗ, ಇದು ನನ್ನನ್ನು ಹೊಲೆ ಮಾಡುತ್ತದೆ ಎಂದು ನೆನಪಿಸಿಕೊಳ್ಳೋಣ. ದೇವರ ವಾಕ್ಯ ಹೇಳುವಂತೆ ನಮ್ಮ ಮನಸ್ಸನ್ನು ಹೊಸದಾಗಿಸಿಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಂತರಂಗದ ಶುದ್ಧತೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ವಂದನೆಗಳು. ಪ್ರಾರ್ಥನೆ ಅಂತರಂಗದ ಶುದ್ಧತೆಗಾಗಿ. ಪರಿಶುದ್ಧನಾದ ದೇವರೇ, ಈ ದಿನಕ್ಕಾಗಿ ನಿನಗೆ ಸ್ತೋತ್ರ. ನಿನ್ನ ಜೀವವುಳ್ಳ ವಾಕ್ಯದ ಮೂಲಕ ಇಂದು ನೀನು ನಮ್ಮೊಂದಿಗೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು. ಸ್ವಾಮಿ, ನಾವು ನಮ್ಮ ಹೊರಗಿನ ರೂಪಕ್ಕೆ ಮತ್ತು ಲೋಕದ ಆಚರಣೆಗಳಿಗೆ ಕೊಡುವ ಮಹತ್ವವನ್ನು ನಮ್ಮ ಅಂತರಂಗದ ಶುದ್ಧತೆಗೆ ಕೊಡಲು ನಮಗೆ ಕಲಿಸಿಕೊಡು. ಕರ್ತನೆ, ನಮ್ಮ ಮನಸ್ಸಿನಲ್ಲಿ ಅರಿಯದಂತೆ ಬರುವ ಕೆಟ್ಟ ಆಲೋಚನೆಗಳು, ದ್ವೇಷ, ಅಸೂಯೆ ಮತ್ತು ಕಹಿ ಭಾವನೆಗಳನ್ನು ನಮ್ಮಿಂದ ದೂರ ಮಾಡು. ನಮ್ಮ ಹೃದಯವು ನಿನ್ನ ಪವಿತ್ರಾತ್ಮನ ವಾಸಸ್ಥಾನವಾಗಲಿ. ನಮ್ಮ ಬಾಯಿಂದ ಬರುವ ಪ್ರತಿಯೊಂದು ಮಾತು ಇತರರಿಗೆ ಆಶೀರ್ವಾದವಾಗಿಯೂ ನಿನಗೆ ಮಹಿಮೆ ತರುವಂತೆಯೂ ಇರಲಿ. ದೇವರೇ, ನನ್ನಲ್ಲಿ ಶುದ್ಧ ಹೃದಯವನ್ನು ಸೃಷ್ಟಿಸು, ನನ್ನ ಅಂತರಂಗದಲ್ಲಿ ಸ್ಥಿರವಾದ ಆತ್ಮವನ್ನು ನೂತನವಾಗಿ ಮಾಡು ಎಂಬ ವಾಕ್ಯದಂತೆ ನಮ್ಮನ್ನು ಪ್ರತಿದಿನ ರೂಪಿಸು. ನಾವು ಅಂತರಂಗದಲ್ಲಿಯೂ ಹೊರಗಿನ ಕ್ರಿಯೆಗಳಲ್ಲಿಯೂ ನಿನಗೆ ಮೆಚ್ಚುಗೆಯಾದವರಾಗಿ ಜೀವಿಸಲು ನಿನ್ನ ಕೈಯನ್ನು, ಕೃಪೆಯನ್ನು ದಯಪಾಲಿಸು. ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿಕೊಳ್ಳುತ್ತೇವೆ ತಂದೆಯೇ, ಆಮೇನ್.